ಅವ್ರ ಡೈಲಾಗ್ ನಾನು ನಗ್ತಾ ಇದ್ದೆ, ನನ್ನ ಡೈಲಾಗ್ ಅವ್ರು ಹೆವಿ ನಗ್ತಾ ಇದ್ರು. ಯಾರು? ಗಿಲ್ಲಿ.
ಗಿಲ್ಲಿ.
ಯಾಕಂದ್ರೆ ಎಲ್ಲರೂ ನಗಿಸ್ತಾ ಇದ್ರು, ಅವರು ಸುಮ್ಮನೆ ಸೈಲೆಂಟ್ ಆಗಿರ್ತಿದ್ರು. ನಾನು ಅವ್ರ ಹತ್ರ ಮೊಬೈಲ್ ಸುಮಾರು ವೀಡಿಯೋಸ್ಗಳೈತೆ. ಹಂಗೆ ನಾವೇನೇನು ಇದು ಮಾಡ್ತಾ ಇತ್ತು, ತಮಾಷೆ ಮಾಡ್ತಾ ಇದ್ವಿ, ಏನು ಮಾಡ್ತಾ ಇದ್ವಿ ಅಂತ. ಯಾವುದೋ ಹಿಂಗೆ ಡೈಲಾಗ್ ಬರೀತಾ ಇರ್ಬೇಕಾದ್ರೆ ಒಂದು ಡಿಸ್ಕಸ್ ನಡೀತು. ಡಿಸ್ಕಸ್ ನಡೀತಾ ನಡೀತಾ ಅಲ್ಲಿ ಏನೋ ಒಂದು ಡೈಲಾಗ್ ಕೇಳಿದೆ ನಾನು. ನಮಗೆ ಅದು ಸ್ಕೂಲಲ್ಲಿ ನಡಿಬೇಕಾದಾಗ ಎಲ್ಲರೂ ಮಾತಾಡ್ತಾ ಇರ್ತಾರೆ ಆ ಡೈಲಾಗ್ನ. ನಾನು ಅದನ್ನ ಇಟ್ಕೊಂಡು ಒಂದು ಹೇಳಿದಾಗ ಎದ್ದು ಬಿದ್ದು ನಗಾಕ್ಬಿಟ್ರು ಅಲ್ಲಿ. ಹಂಗಾಗಿ ಸರ್ ಈ ಡೈಲಾಗ್ ಚೆನ್ನಾಗಿದೆ, ಇಲ್ಲ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪಿ ಓಟ್ ಅಂತೇಳಿ ಒಂದು ಶಾರ್ಟ್ ಮೂವೀಸ್ ಕೂತ್ಕೊಂಡು ಮಾತಾಡಿದ್ವಿ. ಅಂದ್ರೆ ಹಳ್ಳಿಗಳ ಕಡೆ ಹುಡುಗರೆಲ್ಲ ಕೆಲವರೆಲ್ಲ ರೋಡಲ್ಲೇ ಕೂತ್ಕೊಂಡು ಎಣ್ಣೆ ಹೊಡೆದು ಬಿಡ್ತಾರೆ ನೋಡಿ. ಇದೆಲ್ಲ ಡಿಸ್ಕಷನ್ ಮಾಡಿ ಏನು ಮಾಡಿದ್ವಿ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದಕ್ಕೊಂದು ಕಂಟೆಂಟ್ ಮಾಡ್ಕೊಂಡ್ವಿ. ಅಲ್ಲಿ ಡೈಲಾಗ್ ಬೇಕು ಅಂತೇಳಿ ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು. ಹಂಗಾಗಿ ಸರ್ ಇದನ್ನೆಲ್ಲ ಹಾಕೋಣ ಬಿಡಿ ಅಂತ ಹೇಳ್ಬಿಟ್ಟು, ಅಣ್ಣ ಶಿವರಮಣ ಶಿವರಮಣ ನೀನು ಊರಲ್ಲೆಲ್ಲ ಬಾಲು ಹುಡುಕ್ತಾವನೆ ಅಂತ ಹೇಳ್ದಂಗೆ ಯಾವ ಬಾಲು ಅಂತ ಅವ್ನು ಕೇಳ್ತಾನೆ, ಅದಕ್ಕೆ ಇವ್ರು ಒಂದು ಕೌಂಟ್ರ್ ಕೊಟ್ಬಿಡ್ತಾರೆ. ಆ ಡೈಲಾಗ್ ಬರೆದಾಗ ನಮಗ್ ಭಯ, ಏನಪ್ಪ ಹಿಂಗ್ ಬರ್ದ್ಬಿಟ್ಟಿದೀವಿ, ಏನ್ ಯಾವ ಥರ ತಗೋತಾರೋ ಅಥವಾ ಪಬ್ಲಿಕ್ ಏನ್ ಕಮೆಂಟ್ ಮಾಡ್ತಾರೋ ಏನ್ ಕತೆ ಅಂತ. ಸರ್ ಅದು ಎಷ್ಟು ವೈರಲ್ ಆಗ್ಬಿಡ್ತು ಅಂತ ಹೇಳಿದ್ರೆ ಅದ್ಭುತವಾಗಿ ವೈರಲ್ ಆಗ್ಬಿಡ್ತು ಅದು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದು PO2 ನೋಡಿ ನಾನು ಒಂದು ಕ್ಯಾರೆಕ್ಟರ್ ಮಾಡಿದೆ, ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ರು, ಅದು ಕಾಂಬಿನೇಷನ್ ಕರೆಕ್ಟಾಗಿ ಆಗ್ಬಿಡ್ತು. ಅಂದರೆ ಆ ರಿಲೇಷನ್ಶಿಪ್ಗೆ, ಆ ಡೈಲಾಗ್ ಡೆಲಿವರಿಗೆ ಮತ್ತು ನಮ್ಮಿಬ್ಬರು ಬಾಂಡಿಂಗ್ ಕರೆಕ್ಟಾಗಿ ಶೂಟ್ ಆಗ್ಬಿಡ್ತು. ಅಲ್ಲಿಂದ ಕ್ಲಿಕ್ ಆಯ್ತು.